Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ನಿನ್ನೆ ಏನು ಇಡಿ ದಾಳಿಯಾಯಿತು, ಆ ದಾಳಿ ಮುಂದುವರಿತಾ ಇದೆ. ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ನಡೆದಂತಹ ಇಡಿ ದಾಳಿ ಪರಿಶೀಲನೆ ಮುಂದುವರೆದಿದೆ. ಎರಡನೇ ದಿನ ಬೆಳಗ್ಗೆ 6 ಗಂಟೆಯಿಂದಲೇ ಇಡಿ ಅಧಿಕಾರಿಗಳಿಂದ ಶೋಧ ಕಾರ್ಯ ನಡೀತಾ ಇದೆ. ಕುಣಿಗಲ್ ರಸ್ತೆಯಲ್ಲಿರುವಂತಹ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜು, ಹೆಗ್ಗೆರೆ ಬಳಿ ಇರುವಂತಹ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು, ಜೊತೆಗೆ ಕ್ಯಾತ್ಸಂದ್ರ ಬಳಿ ಇರುವಂತಹ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್, 3 ಕಾಲೇಜುಗಳಲ್ಲಿ ಇಡಿ ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದೆ. ನಿನ್ನೆ ಇಡಿ ಶಾಕ್ ಕೊಡ್ತು ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ. ಆ ದಾಳಿ ಶೋಧ ಕಾರ್ಯ ಮುಂದುವರಿತಾ ಇದೆ. 2019ರಲ್ಲಿ IT ದಾಳಿಯಾಗಿತ್ತು. ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿಬಂದ ಆರೋಪದ ಹಿನ್ನೆಲೆಯಲ್ಲಿ. ಅದಾದ ಮೇಲೆ IT ದಾಳಿ ಮುಗಿದ ನಂತರ ಇಡಿಗೆ ಆ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿತ್ತು ಅನ್ನುವಂತಹ ಮಾಹಿತಿ ಇದೆ. ಆದರೆ ಈಗ ನಡೆದಿರುವಂತಹ ಇಡಿ ದಾಳಿಯ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಕುತೂಹಲ ಇದೆ. ಸಚಿವ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆಗಳಿವು 3 ಕಾಲೇಜುಗಳಲ್ಲಿ ನಿನ್ನೆ ಬೆಳಗಿನಿಂದಲೂ ಕೂಡ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದ್ದು, ತುಮಕೂರಿನ 3 ಕಾಲೇಜುಗಳಲ್ಲಿ ಇಡಿ ಶೋಧ. ನಿನ್ನೆ ತಡರಾತ್ರಿವರೆಗೂ ದಾಖಲೆಗಳ ಪರಿಶೀಲನೆ ನಡೆಸಿತು ಇಡಿ. ನಿರಂತರ 16 ಗಂಟೆಗಳ ಕಾಲ ದಾಖಲೆಗಳನ್ನು ಪರಿಶೀಲನೆ ನಡೆಸಲಾಗಿದೆ. 5 ಅಧಿಕಾರಿಗಳಿಂದ ಕಾಲೇಜಿನ ಒಳಗೂ ಕೂಡ ಪರಿಶೀಲನೆಯಾಗಿದೆ. ಇವತ್ತು ಮತ್ತೆ ಶೋಧ ಮುಂದುವರಿತಾ ಇದೆ. ಹೆಗ್ಗೇರಿ ಸಮೀಪ ಇರುವಂತಹ ಸಿದ್ಧಾರ್ಥ ವೈದ್ಯಕೀಯ ಕಾಲೇಜು, ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಮೇಲೆ ದಾಖಲೆಗಳ ಶೋಧ ಕಾರ್ಯ ಮುಂದುವರಿತಾ ಇದೆ. ತಾಂತ್ರಿಕ ಮಹಾವಿದ್ಯಾಲಯದ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಶೋಧ ಕಾರ್ಯವನ್ನು ನಡೆಸಿದ್ದು, ಕ್ಯಾತ್ಸಂದ್ರ ಟೋಲ್ ಬಳಿ ಇರುವಂತಹ HMSIT engineering college, Begur ಬಳಿ ಇರುವಂತಹ ಸಿದ್ಧಾರ್ಥ ವೈದ್ಯಕೀಯ ಸಂಶೋಧನಾ ಸಂಸ್ಥೆ, ಇಲ್ಲೆಲ್ಲ ಇಡಿ ಶೋಧ ನಡೀತಾ ಇದ್ದು ಅಲ್ಲಿನ ಸಂಪೂರ್ಣ ಚಿತ್ರಣ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಜಗದೀಶ್. ಕೊಟ್ಟಿರುವ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಗೃಹ ಸಚಿವ ಜಿ ಪರಮೇಶ್ವರ್ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿದೆ. ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ತುಮಕೂರಿನ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ ಅದರ ಬಳಿ ನಾನಿದ್ದೇನೆ. ನೀವು ದೃಶ್ಯ ಸಮೇತವಾಗಿ ನಾನು ವಿವರಿಸ್ತಾ ಹೋಗ್ತೇನೆ, ನೀವು ನೋಡ್ಬೋದು. ಇನ್ನೂ ಕೂಡ ಏನು ಇಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ ಇಡಿ ಅಧಿಕಾರಿಗಳ ವಾಹನಗಳು ಇರುವಂಥದ್ದು, ಎರಡು ಕಾರ್ಗಳು ಕೂಡ ಇಲ್ಲೇ ಇರುವಂಥದ್ದು. ನಿನ್ನೆ ಬೆಳಿಗ್ಗೆ 9 ಗಂಟೆಗೆ ಬಂದಂತಹ ಅದೇ ಇಡಿ ಅಧಿಕಾರಿಗಳೇನಿದ್ದಾರೆ ಅವರಿಂದಲೇ ಸಂಪೂರ್ಣವಾದಂತಹ ತಲಾಶ್ ಪ್ರಕ್ರಿಯೆ ಮುಂದುವರೆದಿರುವಂಥದ್ದು. ಪ್ರಮುಖವಾಗಿ ನಿನ್ನೆ ರಾತ್ರಿ 12 ಗಂಟೆಯವರೆಗೂ ಕೂಡ ಇಡಿ ಅಧಿಕಾರಿಗಳು ಏನು ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವಂತಹ ಆಡಳಿತ ಕಚೇರಿಯಲ್ಲಿ ಸಂಪೂರ್ಣವಾದಂತಹ ಒಂದಷ್ಟು ಮಾಹಿತಿಗಳು, ಏನು ಪ್ರಕರಣಕ್ಕೆ ಬೇಕಾದಂತಹ ಅಂದರೆ ಆರೋಪಕ್ಕೆ ಬಂದಿರುವಂತಹ ಮಾಹಿತಿಗಳೇನಿದೆ ಅದರ ಆಧಾರದ ಮೇಲೆ ಒಂದಷ್ಟು ದಾಖಲಾತಿಗಳನ್ನು ಪರಿಶೀಲಿಸುವಂಥದ್ದು, ಜೊತೆಗೆ ಕಾಲೇಜಿನ ಒಂದು ವ್ಯವಹಾರ ಯಾವ ರೀತಿಯಾಗಿ ಒಂದು ಹಣದ ಪ್ರಕ್ರಿಯೆ ಇತ್ತು ಅನ್ನುವಂಥದ್ದು, ಈ ಎಲ್ಲ ಮಾಹಿತಿಗಳನ್ನು ದಾಖಲೆಗಳ ಸಮೇತವಾಗಿ ಒಂದು ತಾಳೆ ಹಾಕುವಂಥ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಕೇವಲ ಇಂಜಿನಿಯರಿಂಗ್ ಕಾಲೇಜು ಅಷ್ಟೇ ಅಲ್ಲದೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಜೊತೆಗೆ ಇತ್ತೀಚೆಗೆ ಜಿ ಪರಮೇಶ್ವರ್ ಖರೀದಿಸಿದಂತಹ ಮತ್ತೊಂದು ಏನು ಕಾಲೇಜ್ ಆಗಿರ್ಬೋದು, ಒಟ್ಟು 3 ಕಾಲೇಜುಗಳು ತುಮಕೂರಿನಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಇನ್ನೂ ಸಹ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿರುವಂಥದ್ದು. ಅಂದರೆ ನಿನ್ನೆ ರಾತ್ರಿ 12 ಗಂಟೆಯವರೆಗೂ ದಾಳಿಯನ್ನು ಮುಂದುವರಿಸಿದಂಥ ಅಧಿಕಾರಿಗಳು ಕೊಂಚ ರೆಸ್ಟ್ಗೆ ಜಾರಿದ್ರು. ಅದಾದ ಬಳಿಕವಾಗಿ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮತ್ತೆ ಪರಿಶೀಲನಾ ಕಾರ್ಯವನ್ನು ಮುಂದುವರಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಜಗದೀಶ್, TV9 Tumakuru.